ಮಾಧ್ಯಮದ ಸ್ನೇಹಿತರ ಮೂಲಕ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ದಯವಿಟ್ಟು ಅಧಿಕಾರಕ್ಕಾಗಿ ನಾಯಿ ನರಿಗಳಂತೆ ನೀವು ಕಿತ್ತಾಡ್ತಾ ಇದ್ರಿ ಅದನ್ನ ಬಂದ್ ಮಾಡ್ರಿ ಯಾರೇ ಮುಖ್ಯಮಂತ್ರಿ ಆಗ್ರಿ ರಾಜ್ಯಕ್ಕೆ ಒಳ್ಳೆ ಆಡಳಿತ ಕೊಡ್ರಿ ಜನ ನಿಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಾರ ಇಲ್ಲ ಅಂತಂದ್ರ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗುದು ಭಾಳ ಸೂಕ್ತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಭಾಳ ಡಿಟೇಲ್ ಹೋಗುದಿಲ್ಲ ನ ಈ ಸರ್ಕಾರ ಹೇಳ್ತದ ನಾನು ದಲಿತರ ಸರ್ಕಾರ ನಾನು ಹಿಂದುಳಿದವರ ಸರ್ಕಾರ ಅಂತ ಈ ಸರ್ಕಾರ ಹೇಳ್ತದ ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಂಟ ಎಂಟು ನಿಗಮಗಳದಾವ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಇರಬಹುದು ಆದಿಜಾಂಬವ್ ಅಭಿವೃದ್ಧಿ ನಿಗಮ ಇರಬಹುದು ಅಥವಾ ಭೋವಿ ನಿಗಮ ಇರಬಹುದು ಅಥವಾ ಅಲೆಮಾರಿ ನಿಗಮ ಇರ್ಬೋದು ಬಂಜಾರ ನಿಗಮ ಇರ್ಬೋದು ಇಲ್ಲ ದಲಿತರಿಗೆ ಸಂಬಂಧಪಟ್ಟಂತ ಹಲವಾರು ನಿಗಮಗಳದವು ನಿಮ್ಮ ಬಜೆಟ್ನಲ್ಲಿ ನೀವು ಘೋಷಣೆ ಮಾಡಿದಿರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ನಾವು ಎಂಟುನೂರು ಕೋಟಿ ರೂಪಾಯಿ ಕೊಡ್ತೇವೆ ಅಂತ ನೀವು ಎಷ್ಟು ದುಡ್ಡು ಬಿಡುಗಡೆ ಮಾಡಿದೀರಿ ಅನ್ನುವಂಥ ಜನರಿಗೆ ಹೇಳ್ಬೇಕಲ್ಲ ಈ ಸರ್ಕಾರದ ಅನೇಕ ಮಂತ್ರಿಗಳು ನಾವು ಎಸ್ ಟಿ ನಾವು ಎಸ್ ಸಿ ನಾವು ದಲಿತರು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಿಲ್ಲ ಮಂತ್ರಿಗಳು ನಿಮಗೆ ನಾಚಿಕೆ ಆಗ್ಬೇಕಲ್ಲ ನಿಮ್ ಸಮಾಜದವರಿಗೆ ಎಷ್ಟು ದುಡ್ಡು ಕೊಡ್ತೇನೆ ಅಂತ ಸರ್ಕಾರ ಕೊಟ್ಟಿಲ್ಲ ನೀವ್ ಯಾಕೆ ಬಾಯಿ ಮುಂಚ ಕುಂತೀರಿ ಕೇಳಬೇಕಲ್ಲ ಈ ಸರ್ಕಾರಕ್ಕೆ ಎಂಟುನೂರು ಕೋಟಿ ರೂಪಾಯಿ ಕೊಡ್ತೇನೆ ಅಂತ ಹೇಳ್ರಿ ಒಂದು ರೂಪಾಯಿ ಕೊಟ್ಟಿಲ್ಲ ಅಂತ ಹೇಳಿ ವಾಲ್ಮೀಕಿ ನಿಗಮ ಹಗರಣ ದೊಡ್ಡ ಪ್ರಮಾಣ ಯಾವ ಎಸ್ ಟಿ ಎಂ ಎಲ್ ಎಸ್ ಟಿ ಮಂತ್ರಿ ಯಾರು ಮಾತಾಡ್ಲಿಲ್ಲ ನಿಮ್ಗೆ ಏನ್ ಜವಾಬ್ದಾರಿ ಇಲ್ವಾ ಸರ್ಕಾರದಾಗಿದ್ದವ್ರಿಗೆ ಹೀಗಾಗಿ ಸಮಾಜದ ಜನ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ ಅದನ್ನ ಹೊರತುಪಡಿಸಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋ ದೃಷ್ಟಿಯಿಂದ ಇತ್ತೀಚೆಗೆ ಅರವತ್ತೇಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ ಮೊದಲು ಶಾದಿ ಮಹಲ್ ಅಂತ ಕೊಟ್ಟರು ಈಗ ಮಲ್ಟಿ ಪರ್ಪಸ್ ಕಾಂಪ್ಲೆಕ್ಸ್ ಅಂತ ಕೊಡ್ತಾ ಇದ್ದಾರೆ ಜಿಲ್ಲಾ ಮಟ್ಟದಾಗ ಎರಡು ಕೋಟಿ ರೂಪಾಯಿ ತಾಲೂಕಾ ಮಟ್ಟದಾಗ ಒಂದ್ ಕೋಟಿ ರೂಪಾಯಿ ಹಂಗಾರೆ ಇದಕ್ಕೆ ದುಡ್ಡು ಬಂತು ನೀವು ಆ ಸಮಾಜದ ಪ್ರತಿನಿಧಿ ಅಂತ ಅವ್ರು ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ ಅದ ಕಡೆ ಆ ಸಮಾಜ ಜನರಿಗೆ ಅನ್ಯಾಯ ಆಗ್ತಾ ಇದೆ ಅದನ್ನ ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಂಸದನಾಗಿ ನಾನು ಎತ್ತಲಿಕ್ಕೆ ಬಯಸ್ತೇನೆ ದಯವಿಟ್ಟು ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ ಸರ್ಕಾರ ಉತ್ತರ ಕೊಡಬೇಕು ಆ ಸಮುದಾಯಕ್ಕೆ ಸಂಬಂಧಪಟ್ಟಂತ ಸಚಿವರು ಸಂಸದರು ಶಾಸಕರು ಕೂಡ ಉತ್ತರ ಕೊಡಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಹೀಗಾಗಿ ಈ ಸರ್ಕಾರ ನೆಗೆದು ಹೋಗಿದೆ ಈ ಸರ್ಕಾರ ಕುಸಿದು ಹೋಗಿದೆ ಸರ್ಕಾರದ ವ್ಯವಸ್ಥೆ ಸರಿ ಇಲ್ಲ ದಯವಿಟ್ಟು ಈ ಸರ್ಕಾರದ ವ್ಯವಸ್ಥೆ ಸರಿ ಮಾಡ್ಕೊಂಡ್ರಿ ಇಲ್ಲ ನೀವು ಮನೆಗೆ ಹೋಗ್ರಿ ಅನ್ನುವಂತ ಆಗ್ರಹವನ್ನ ತಮ್ಮ ಮೂಲಕ ನಾನು ಮಾಡ್ಲಿಕ್ಕೆ ಬಯಸ್ತೇನೆ